ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ನಮ್ಮ ಕೇಂದ್ರ ಸರ್ಕಾರದಿಂದ ಎಲ್ರಿಗೂ ಸಹ 18 ಥರದ ಒಂದು ಕೆಲಸಗಾರರು, ಸಣ್ಣ ಪುಟ್ಟ ಕೆಲಸಗಾರರು ಅಂಥವ್ರಿಗೆಲ್ಲ ಒಂದು ಒಳ್ಳೆಯ ಯೋಜನೆಯನ್ನು ನಮ್ಮ ಕೇಂದ್ರ ಸರ್ಕಾರ ತಲುಪಿಸ್ಕೊಟ್ಟಿದೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ A to Z ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದೇ ರೀತಿ ಇದರ ಯಾವ ಸ್ಕೀಮು, ಇದು ಎಲ್ಲಿ ಅಪ್ಲೈ ಮಾಡಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಇದರಲ್ಲಿ ಒಂದು ಸಬ್ಸಿಡಿ ಅಮೌಂಟ್ ಎಷ್ಟು ಸಿಗುತ್ತೆ, ನಂತರ ಇದರಲ್ಲಿ ಸಿಗುವಂಥ ಒಂದು ಪ್ರಯೋಜನಗಳು ಏನೇನು, ಇದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಫುಲ್ಲು ಡೀಟೇಲ್ ಆಗಿ ಈ ವಿಡಿಯೋದ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಆದಷ್ಟು ನಮ್ಮ ಚಾನಲ್ಗೆ ಯಾರು ಇನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟು ಸಹ ಮಾಡ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಕೂಡಲೇ ನಾನು ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ, ಓಕೆನಾ? ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನು ಒಂದು ಸ್ಕೀಮನ್ನು ಬಿಟ್ಟಿದ್ದಾರೆ. ಇದು ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಅಂದರೆ, ಮೇಯ್ನಾಗಿ ಇದು ಅನುಕೂಲ ಆಗುವಂಥದ್ದು ಒಂದು 18 ಕೆಲಸಗಾರರು ಯಾರಿದ್ದಾರೆ, ಸಣ್ಣ ಪುಟ್ಟ ಕೆಲಸಗಾರರು, ಅಂಥವ್ರಿಗೆ ತುಂಬ ಬೆನಿಫಿಟನ್ನು ತಂದುಕೊಡುವಂತಹ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಒಂದು ವ್ಯಾಪಾರಗಳನ್ನ ಯಾರೆಲ್ಲ ಮಾಡ್ತಾ ಇರ್ತಾರೆ ಅಂಥವ್ರಿಗೆಲ್ಲ ಒಂದು ತುಂಬ ಬೆನಿಫಿಟ್ ಆಗಿರುವಂಥ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಈ 18 ಕೆಲಸಗಾರರು ಯಾರ್ಯಾರು, ಯಾರ್ಯಾರಿಗೆ ಸೌಲಭ್ಯ ಸಿಗುತ್ತೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಟೈಲರ್ ಅಂದರೆ ಟೈಲರಿಂಗ್ ಯಾರೆಲ್ಲ ಮಾಡ್ತಾ ಇದ್ದೀರ ಅಂಥವ್ರಿಗೆಲ್ಲ ಈ ಸೌಲಭ್ಯ ಅಂಥವ್ರು ಸಹ ಪಡ್ಕೊಳ್ಬಹುದು. ಅದೇ ರೀತಿ ಗಾರೆ ಕೆಲಸಗಾರರು, ಕ್ಷೌರಿಕರು, ಅಕ್ಕಸಾಲಿಗರು, ಅದೇ ರೀತಿ ಅಗಸರು ಅಂದರೆ ಡೋಬಿಗಳು, ಮತ್ತು ಬಡಗಿ ಅಂದರೆ ಮರ ಕೆಲಸಗಾರರು, ವಿಗ್ರಹ ತಯಾರಕರು ಅಂದರೆ ಶಿಲ್ಪಗಳನ್ನ ಕೆತ್ತತಾರಲ್ಲ ಅಂಥವರು ಸಹ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬಹುದು. ದೋಣಿ ತಯಾರಕರು, ಅದೇ ರೀತಿ ಚಮ್ಮಾರರು, ಅದೇ ರೀತಿ ಸುತ್ತಿಗೆ ಮತ್ತು ಉಪಕರಣಗಳನ್ನು ತಯಾರು ಮಾಡುವವರು, ಬೀಗ ತಯಾರಿಸುವವರು, ಅದೇ ರೀತಿ ಕುಂಬಾರರು, ಕಮ್ಮಾರರು, ಬುಟ್ಟಿ ಚಾಪೆ ಕಸದ ಪೊರಕೆ ತಯಾರಕರು, ಇಂಥವರು ಸಹ ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ಆಟಿಕೆ ತಯಾರಕರು, ಅದೇ ರೀತಿ ಹೂವಿನ ಹಾರ ತಯಾರು ಮಾಡುವಂಥವ್ರು ಅಂದರೆ ಹೂವಿನ ಅಂಗಡಿ ಏನಾದರೂ ಇಟ್ಕೊಂಡಿರೋ ಅಂಥವ್ರು ಸಹ ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ಮೀನಿನ ಬಲೆಯನ್ನು ಯಾರು ರೆಡಿ ಮಾಡ್ತಾರೋ ಅಂಥವ್ರು ಸಹ ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ಅದೇ ರೀತಿ ಇಷ್ಟು ಜನ ಈ ಒಂದು ಯೋಜನೆಗೆ ಅರ್ಹರು ಅಂತಲೇ ಹೇಳಬಹುದು. ಸ್ನೇಹಿತರೆ, ಇದರಿಂದ ಪ್ರಯೋಜನಗಳು ಏನೇನು ಸಿಗುತ್ತೆ ನಿಮಗೆ ಅಪ್ಲಿಕೇಶನ್ ಹಾಕ್ಸೋದ್ರಿಂದ? ಸ್ನೇಹಿತರೆ, ಮೊದಲನೇದಾಗಿ ಇದರಿಂದ ಮೇಯ್ನಾಗಿ 5 ದಿನ ಟ್ರೈನಿಂಗನ್ನು ಅವರೇ ಕೊಡ್ತಾರೆ ನಿಮಗೆ. 5 ದಿನದ ಒಂದು ನಿಮಗೆ ದಿನಗೂಲಿ ಏನಿದೆ 500 ರೂಪಾಯಿ ಅವರೇ ಕೊಡ್ತಾರೆ ಸರ್ಕಾರದಿಂದ. ಅರ್ಥ ಆಯ್ತಾ? ಈಗ ಯಾವ ರೀತಿ ಅಂದರೆ, ಈಗ ನಿಮಗೆ 5 ದಿನ ಟ್ರೈನಿಂಗ್ ಇರ್ತದೆ. ಇವಾಗ ಟೈಲರಿಂಗ್ ಕೋರ್ಸ್ನ ನೀವು ಆಯ್ಕೆ ಮಾಡ್ಕೊಂಡಿದ್ರೆ, ಟೈಲರಿಂಗ್ ಏನಾದರೂ ನಿಮ್ಗೆ ಆಸಕ್ತಿ ಇದ್ದರೆ, ಟೈಲರಿಂಗ್ ಏನಾದರೂ ಮುಂಚೆ ಮಾಡ್ತಿದ್ರೆ ನಿಮಗೊಂದು 5 ದಿನದ ತರಬೇತಿಯನ್ನು ಅವರೇ ಕೊಡ್ತಾರೆ. ನಿಮಗೆ ಅವತ್ತಿನ ದಿನಗೂಲಿಯನ್ನು 500 500 ರೂಪಾಯಿ ಥರ ಅವರೇ ಕೊಡ್ತಾರೆ ನಿಮಗೆ ಸರ್ಕಾರದಿಂದ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತರಬೇತಿ ಪಡೆದುಕೊಂಡ ನಂತರ 15,000 ರೂಪಾಯಿಗಳಿಗೆ ಕಿಟ್ಗಳು ಏನು ಬರ್ತವೆ, ಈಗ ಟೈಲರಿಂಗ್ ಸಂಬಂಧಪಟ್ಟಿರುವಂಥ ಒಂದು ವಸ್ತುಗಳು, ಅದೇ ರೀತಿ ಗಾರೆ ಕೆಲಸಕ್ಕೆ ಸಂಬಂಧಪಟ್ಟಿರುವಂಥ ಒಂದು ವಸ್ತುಗಳು, ಅದು ಅದೇ ರೀತಿ ಮೀನು ತಯಾರು ಮಾಡುವವರಾಗಿದ್ದರೆ ಅಂಥ ಒಂದು ಮೀನು ತಯಾರು ಮಾಡುವಂಥ ಒಂದು ಕಿಟ್ಗಳು ಏನು ಸಿಗುತ್ತೆ, 15,000 ರೂಪಾಯಿ ಕಿಟ್ಗಳು ನಿಮಗೆ ಸಿಗುತ್ತೆ. ಅರ್ಥ ಆಯ್ತಾ? ಅವರೇ ಸರ್ಕಾರದಿಂದ ಫ್ರೀಯಾಗಿ ನಿಮಗೆ ತಲುಪಿಸ್ಕೊಡ್ತಾರೆ. ಆನಂತರ ಮೊದಲ ಬಾರಿಗೆ ಆಧಾರ ರಹಿತ ಸಾಲ, ಅಂದರೆ ಏನು ಸಹ ನಿಮ್ಮ ಹತ್ರ ಒಂದು ಶ್ಯೂರಿಟಿ ಇಲ್ದೇ, ಏನು ಆಧಾರ ಇಲ್ದೇ, ನಿಮ್ಮ ಹತ್ರ ಜಸ್ಟ್ ಆಧಾರ್ ಕಾರ್ಡು ಹಾಕ್ಸಿರುವಂಥ ಒಂದು ಅಪ್ಲಿಕೇಶನನ್ನು ವೆರಿಫಿಕೇಷನ್ ಮಾಡಿ, ನಿಮಗೆ ಬ್ಯಾಂಕ್ ಪಾಸ್ಬುಕ್ ವೆರಿಫಿಕೇಷನ್ ಮಾಡಿ ಅವ್ರೇನು ಮಾಡ್ತಾರೆ, ನೆಕ್ಸ್ಟು ನಿಮಗೆ ಇದನ್ನು ಕೊಡ್ತಾರೆ. ಅಂದರೆ ಲೋನನ್ನು ಒಂದು ಸ್ಯಾಂಕ್ಷನ್ ಮಾಡಿ ಕೊಡಿಸುವಂಥ ಒಂದು ಪ್ರಯತ್ನ ಸರ್ಕಾರದಿಂದ ಮಾಡೇ ಮಾಡ್ತಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ 18 ತಿಂಗಳೊಳಗೆ ಹಿಂತಿರುಗಿಸಿದರೆ ಮತ್ತೆ ನಂತರ 3 ಲಕ್ಷದವರೆಗೂ ಸಾಲವನ್ನು ಸಹ ಕೊಡ್ತಾರೆ. ಮೊದಲು 1 ಲಕ್ಷ ಸಾಲ ಕೊಡ್ತಾರೆ. ಆನಂತರ ನೀವು 18 ಕಂತುಗಳನ್ನ ಕ್ಲಿಯರ್ ಮಾಡಿದ್ರೆ ಆನಂತರ ನಿಮಗೆ 3 ಲಕ್ಷ ಸಾಲ, 3 ಲಕ್ಷದವರೆಗೂ ಸಹ ಮತ್ತೆ ಎಕ್ಸ್ಟ್ರಾ ಸಾಲವನ್ನು ಕೊಡ್ತಾರೆ. ಬರೀ 5% ಬಡ್ಡಿಯಲ್ಲಿ, ಅಂದರೆ ವಾರ್ಷಿಕ ಬಡ್ಡಿ ಅಂತಲೇ ಹೇಳ್ಬೋದು. ಇದು ತಿಂಗಳ ಬಡ್ಡಿ ಅಲ್ಲ, ವಾರ್ಷಿಕ ಬಡ್ಡಿ. ಅರ್ಥ ಆಯ್ತಾ? ಇದಕ್ಕೆ ದಾಖಲೆಗಳು ಏನೇನು ಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಪ್ರಾಪರಾಗಿ ಏನೇನು ಇರಬೇಕು, ಸಿಂಪಲ್ಲು. ಇದಕ್ಕೆ ಬೇಕಾಗಿರುವಂಥ ಒಂದು ದಾಖಲೆಗಳು ಆಧಾರ್ ಕಾರ್ಡು ಮತ್ತು ಒಂದು ಬ್ಯಾಂಕ್ ಪಾಸ್ಬುಕ್ ಇದ್ದರೆ ಸಾಕು. ಅದಕ್ಕೆ ಲಿಂಕ್ ಆಗಿರುವಂಥ ಫೋನ್ ನಂಬರ್ ಇರಬೇಕು. ಯಾರು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅವರೇ ಬಂದು ಖುದ್ದಾಗಿ ಬಯೋಮೆಟ್ರಿಕ್ ಅಂದರೆ ಹೆಬ್ಬೆಟ್ಟನ್ನು ಕೊಟ್ಟು ಅರ್ಜಿಯನ್ನು ಹಾಕಿಸ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಇದ್ದರೆ ಸಾಕಾಗುತ್ತೆ. ಅರ್ಥ ಆಯ್ತಾ? ಈಗ ಇದಕ್ಕೆ ಏನಾದರೂ ಅಲ್ಲಿ ಟ್ರೈನಿಂಗ್ ಅಟೆಂಡ್ ಮಾಡಬೇಕಾದ್ರೆ Aadhaar card, bank passbook, ration card, mobile number ಇಷ್ಟು ಇಟ್ಕೊಂಡಿದ್ರೆ ಇನ್ನೂ ಉತ್ತಮ ಅಂತಲೇ ಹೇಳ್ಬೋದು. ರೇಷನ್ ಕಾರ್ಡು ಸಹ ಇರಬೇಕಾಗುತ್ತೆ. ಈಗ ಬಯೋಮೆಟ್ರಿಕ್ ಹೆಬ್ಬೆಟ್ಟು ಕೊಟ್ಟಿದ ತಕ್ಷಣ ಒಬ್ಬರೇ ಹೆಬ್ಬೆಟ್ಟು ಕೊಟ್ಟರೆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನದ ಲಿಸ್ಟು ನಮಗೆ ತೋರಿಸುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಇಷ್ಟು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳುವಂಥ ಒಂದು ಡಾಕ್ಯುಮೆಂಟ್ಸ್ ಬೇಕಾಗಿರುವಂಥ ಒಂದು ವಿಧಾನ ಅಂತಲೇ ಹೇಳ್ಬೋದು. ನೆಕ್ಸ್ಟು ಎಲ್ಲಿ ಅಪ್ಲೈ ಮಾಡಬೇಕಿದು ಸ್ನೇಹಿತರೆ, CSC service centre ಏನಿದೆ ಇವಾಗ ಸೈಬರ್ಗಳು ಕಾಮನ್ ಸರ್ವಿಸ್ ಸೆಂಟ್ರ್ ಅಂದರೆ ಆಧಾರ್ ಹೆಡ್ ಆಫೀಸಿಂದ, CSC head ಆಫೀಸಿಂದ ಒಂದು ಸೌಲಭ್ಯಗಳನ್ನ ಕೊಟ್ಟಿರ್ತಾರೆ. ಬರೀ CSC service ಸೆಂಟ್ರ್ಗಳು ಎಲ್ಲಿದ್ದಾವೋ ಅಲ್ಲಿಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಅಂದರೆ ಸೈಬರ್ ಸೆಂಟ್ರ್ ಅಂತಲೇ ಹೇಳ್ಬೋದು. ಎಲ್ಲ ಸೈಬರ್ಗಳಲ್ಲೂ ಹಾಕಲ್ಲ, CSCಲಿ ಮಾತ್ರ ಹಾಕ್ತಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಇದಕ್ಕೆ ಲಾಸ್ಟ್ ಡೇಟ್ ಅಂತ ಯಾವಾಗ, ಇನ್ನೂ ಲಾಸ್ಟ್ ಡೇಟ್ ಅಂತ ಯಾವುದೂ ಸಹ ಮೆನ್ಷನ್ ಆಗಿಲ್ಲ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕೋ ಕೂಡಲೇ ಅರ್ಜಿಯನ್ನು ಹಾಕಿಸ್ಕೊಳ್ಳಿ. ಆನಂತರ ನಿಮಗೆ ಸುಮಾರು ರೀತಿಯ ಇದರಲ್ಲಿ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ಗಳಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಪ್ಲಾನು, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರೂ ಸಹ ಇದನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆ ರೀತಿಯಲ್ಲಿ ನಿಮಗೆ 1ರಿಂದ 3 ಲಕ್ಷದವರೆಗೂ ಸಾಲನೂ ಸಹ ಖಂಡಿತವಾಗ್ಲೂ 5% ಬಡ್ಡಿ ಥರ ಕೊಡಿಸ್ತಾರೆ. ಯಾರು ಕೊಡಿಸ್ತಾರೆ 5% ಬಡ್ಡಿ ಥರ? ಮಿನಿಮಮ್ ಧರ್ಮಸ್ಥಳ ಸಂಘದಲ್ಲಿ ತೊಗೊಂಡ್ರೂ ಸಹ ನಿಮ್ಗೆ 7ರಿಂದ 8% ಬಡ್ಡಿ ಹಾಕ್ತಾರೆ. ಏನಾದರೂ ನೀವು ಬೇರೆ ಸಂಘದಲ್ಲಿ ತೊಗೊಂಡ್ರೆ 1 ರೂಪಾಯಿ 70 ಪೈಸೆ, 80 ಪೈಸೆ ಬಡ್ಡಿ ಹಾಕ್ತಾರೆ. ಅರ್ಥ ಆಯ್ತಾ?
ಇಷ್ಟನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಂಡಿಲ್ಲ ಕೂಡಲೇ ಸೈಬರ್ ಸೆಂಟರ್ಗಳಿಗೆ ಭೇಟಿ ನೀಡಿ ಅರ್ಜಿಯನ್ನು ಹಾಕಿಸ್ಕೊಳ್ಳಿ. ಯಾರು ಅರ್ಜಿ ಹಾಕಿಸ್ಕೊಳ್ಬೇಕೋ ಅವರೇ ಬರಬೇಕು, ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಇದು ಎಲ್ರಿಗೂ ಸಹ ತುಂಬ ಉಪಯುಕ್ತವಾದಂಥ ಒಂದು ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಅಷ್ಟೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇದು 10 ಜನಕ್ಕೆ ರೆಕಮೆಂಡ್ ಮಾಡುತ್ತೆ ಒಬ್ಬರು ಲೈಕ್ ಮಾಡೋದ್ರಿಂದ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಿಮ್ಗೆ ಏನಾದರೂ ಸಹ ಡೌಟ್ ಇದ್ದರೆ ಕೂಡಲೇ ಕಮೆಂಟ್ ಮಾಡಿ. ಅದಕ್ಕೆ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಟ್ಟೆ ಕೊಡ್ತೀನಿ. Okay guys, bye bye, next ವಿಡಿಯೋದಲ್ಲಿ ಸಿಗೋಣ.